ಸಮಾಧಾನ. ಇಡೀ ರಾಜ್ಯದಲ್ಲಿ ಯಾರು ಮಾಡೋಕ್ಕಾಗಿಲ್ಲ. 71 ರಸ್ತೆಗಳು ಮಾಡಿದ್ವಿ. ಹೆಂಗ್ ರೋಡ್ ಮಾಡ್ಯಾವಂದ್ರೆ ಮಿನಿಮಮ್ 30 ಫೂಟು, 35, 40 ಫೂಟ್ ಆಗಿಲ್ಲ. ಆ ರೋಡ್ ಯಾರು ಕಾರಣ ಅಂದ್ರೆ ನನ್ನ ಕ್ಷೇತ್ರದ ರೈತರು ಅಂತ ಹೇಳಿ ವಿಧಾನಸಭೆಯಲ್ಲಿ ನಾನು ಮಾತನಾಡಿದೆ. ಆ ಕೆಲಸವನ್ನು ನೀವು ಕೂಡ ಮಾಡಬೇಕಾಗಿದೆ. ಯಾಕೆ ನಿಮ್ ಪರೀಕ್ಷೆ ಸ್ಟಾರ್ಟ್ ಆಗತ್ತೆ. ನಾನು ಊರ್ ಕಡೆ ಮಷಿನರಿ ಬಂದ್ರೆ ನಿಮ್ ಜವಾಬ್ದಾರಿ ವಹಿಸ್ತೇನೆ. ಇವತ್ತು ನಾನು ಬಂದಾಗ ಒಂದ್ ದಿವಸ ಆ ಸೊಸೈಟಿ ಬಿಲ್ಡಿಂಗ್ನಾಗ ಆ ನೀರು ಬೀಳಕತ್ತಲ್ಲ ಕೆಳಗೆ, ನಾವತ್ತ ಹಿಡಿದು ತೆಗೆದು ಬಿಡಿದಂತೆ ಇಮಿಡಿಯೇಟ್ ಆಗಿ ಇವತ್ತು ಅಲ್ಲಿ ಬಂದು ಎಷ್ಟು ಸಂತೋಷ ಆತ ಬಿಲ್ಡಿಂಗ್ ಒಳಗೆ ಹೋದಾಗ. ಅವ್ರ ಗ್ರಾಮ ಪಂಚಾಯತಿಯವರು, ಇವರು, ಕುಲಕರ್ಣಿ ಅವರು ಎಲ್ಲರೂ ಕೂಡ ಇದು ಮಾಡಬೇಕು ಅಂತ ಹೇಳಿದ್ರು. ವೋಟಿಂಗ್ ಹಾಕೋದು ಅಲ್ಲೇ ಐತೆ ಅಂದ್ರೆ ನೀವು ದೌಡ್ ಮಾಡೋದು, ದೌಡ್ ಮಾಡಿ ಮುಗಿಸಿದ್ರಲ್ಲ. ಅಂದ್ರೆ ಯಾವ ಹೂ ಅಂತ ಅದು ಬಿಡಂಗೇ ಇಲ್ಲ. ಆ ಕೆಲಸವನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅನ್ನುವಂತ ಮಾತನ್ನು ಹೇಳಿ ಬಹಳ ಪ್ರೀತಿ ವಿಶ್ವಾಸದಿಂದ ನಾನು ಕರೆದು ಇವತ್ತು ನನಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಕುಲಕರ್ಣಿ ಅವರು ಸನ್ಮಾನಕ್ಕೆ ದೊಡ್ಡ ಆಶೀರ್ವಾದ ಮಾಡಿ. ಇಡೀ ರಾಜ್ಯದಲ್ಲಿ ನನಗೆ 86,000 ಮತ, 22,199 ಲೀಡ್ ಆಗಿದೆ.